ಇದೆ ಅಂತ ಬಣ್ಣ ಸೇರಿಸಿದ ಆಹಾರ ತಿಂಡಿ ತಿನ್ನುತ್ತೀರಾ ಜೋಕೆ, ಆಯಸ್ಸು ಕಮ್ಮಿ ಆದೀತು. ಕೃತಕ ಬಣ್ಣ ಸೇರಿಸಿ ತಯಾರಿಸಿದ ಆಹಾರ ಪದಾರ್ಥಗಳು. ಆಹಾರವನ್ನು ಆಕರ್ಷಕವಾಗಿ ಕಾಣೋ ಥರ ಆಹಾರಗಳಲ್ಲಿ ಕೃತಕ ಬಣ್ಣಗಳನ್ನು ಬಳಸಲಾಗುತ್ತದೆ. ಇಂಥ ರಾಸಾಯನಿಕ ಬಣ್ಣಗಳನ್ನು ಹೆಚ್ಚಾಗಿ ಮದುವೆ ಸಮಾರಂಭ, ಬೀದಿ ವ್ಯಾಪಾರ ಅಥವಾ ಜಂಕ್ ಫುಡ್ ಆಹಾರಗಳಲ್ಲಿ ಬಳಸ್ತಾರೆ. ನೋಡಲು ಆಕರ್ಷಕವಾಗಿ ಕಂಡರೂ ಈ ಕೃತಕ ಬಣ್ಣಗಳಿಂದ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಕೃತಕ ಆಹಾರ ಬಣ್ಣಗಳಿಂದ ತಯಾರಿಸಿದ ಆಹಾರವನ್ನು ಸೇವಿಸುವ ಕಾರಣ ಚರ್ಮ ಹಾಗೂ ಕೂದಲಿಗೆ ಹಾನಿಯುಂಟಾಗುತ್ತದೆ. ಅಧ್ಯಯನ ಪ್ರಕಾರ ಕೃತಕ ಹಳದಿ ಬಣ್ಣದಿಂದ ತಯಾರಿಸಿದ ಆಹಾರವನ್ನು ಸೇವಿಸುವ ಕಾರಣ ಅಸ್ತಮಾದಂಥ ಕಾಯಿಲೆಗಳ ಸಮಸ್ಯೆ ಶುರುವಾಗುತ್ತದೆ. ಕೃತಕ ಬಣ್ಣ ಸೇರಿಸಿ ತಯಾರಿಸಿದ ಆಹಾರದಲ್ಲಿ ಬೆಂಜಿನ್ ಅಂಶ ಕಂಡುಬರುತ್ತೆ. ಅದೇ ಥರ ಇತರೆ ಬಣ್ಣ ಸೇರಿಸಿ ತಯಾರಿಸಿದ ಆಹಾರವನ್ನು ಸೇವಿಸುವ ಕಾರಣ ಕ್ಯಾನ್ಸರ್ನಂಥ ಮಾರಕ ಕಾಯಿಲೆಗಳು ಬರುತ್ತವೆ. ಕೃತಕ ಆಹಾರ ಬಣ್ಣಗಳು ಅಲರ್ಜಿ ಸಮಸ್ಯೆಗಳನ್ನು ಉಂಟು ಮಾಡ್ತವೆ. ಗರ್ಭಿಣಿಯರು ಬಣ್ಣಗಳು ಸೇರಿಸಿ ತಯಾರಿಸಿದ ಆಹಾರವನ್ನು ಸೇವಿಸುವ ಕಾರಣ ಅನಾರೋಗ್ಯಕ್ಕೆ ಒಳಗಾಗಬಹುದು. ಮಾರುಕಟ್ಟೆಯಲ್ಲಿ ಸಿಗುವ ಕೃತಕ ಆಹಾರ ಬಣ್ಣಗಳು ಆರೋಗ್ಯಕ್ಕೆ ತುಂಬ ಹಾನಿಕಾರಕ. ಹಾಗಾಗಿ ನೈಸರ್ಗಿಕ ಆಹಾರ ಬಣ್ಣಗಳನ್ನು ಹಳದಿಗೆ ಅರಿಶಿನ, ಕೆಂಪು ಬಣ್ಣಕ್ಕೆ ಬೀಟ್ರೂಟ್, ಹಸಿರಿಗೆ ಕೊತ್ತಂಬರಿ ಸೊಪ್ಪನ್ನು ಬಳಕೆ ಮಾಡಬೇಕು. ಇವುಗಳನ್ನು ಬಳಸೋ ಕಾರಣ ಆಹಾರದ ಮೌಲ್ಯ ಹೆಚ್ಚೋದಲ್ಲದೆ ರುಚಿ ಕೂಡ ಸುಧಾರಿಸುತ್ತದೆ. ಮಕ್ಕಳಿಗೆ ಕೂಡ ತಿನ್ನಲಿಕ್ಕೆ ಕೊಡಬಹುದು.